ಎಸ್, ಹಾಗಿದ್ರೆ DK Shivakumar ಅವರು ಆಡಿದಂತಹ ಮಾತುಗಳು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇನ್ನು ನಿನ್ನೆ ಬೆಂಗಳೂರಿನಲ್ಲಿ ಮಾತನಾಡಿದಂತಹ DCM ಡಿಕೆಶಿ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತೇನೆ, ಆದರೂ ನಾನು ಎಲ್ಲಾ ಧರ್ಮವನ್ನ ಪ್ರೀತಿಸ್ತೇನೆ ಅಂತ ವಿರೋಧಿಗಳಿಗೆ ತಿರುಗೇಟು ಕೊಟ್ಟಿದ್ರು.
ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to ಇದು not Amit Shah, to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನ ನಾನು Amit Shah ಭೇಟಿ ಮಾಡಿಲ್ಲ.
Sir, Mahakumbh Mela ಹೋಗಿದ್ರಿ, now you are going to
Sir, today is the
See
Ministry of Isha Foundation.
last day of Mahakumbh, sir.
Soft
How was it?
Maha see Maha Kumbh Mela, I see I am a Hindu, I say I am a born Hindu, I will die as a Hindu, but I love all religion.
Hindutva ಏನಾದ್ರು ಪ್ಲೇ ಮಾಡ್ತಿದ್ರ?
I love all religion, I respect all religion, I love whichever religion. I have, uh, when I was in jail, I have learned about uh, Sikhism. My experience was very good. Number one, I appreciated the organization which they had done. It is not small job. Whatever may be, ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction. ಈ ಭಕ್ತಗೂ ಭಗವಂತ ಕೆಲವರು ನೇರವಾಗಿ ಪ್ರೇ ಮಾಡ್ತಾರೆ, ಕೆಲವರು ಪೂಜಾರಿ ಇಟ್ಕೊಂಡು ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂಥದ್ದು. ಮಧ್ಯ ದೇವರ ಜ್ಞಾನನೇ ಅವರೇ ಪೂಜೆ ಮಾಡ್ತಾರೆ, ಕೆಲವರು ಪೂಜಾರಿ ಮುಖಾಂತರ ಮಾಡ್ತಾರೆ. ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to ಇದು not Amit Shah, to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನ ನಾನು Amit Shah ಭೇಟಿ ಮಾಡಿಲ್ಲ.
Sir, Mahakumbh Mela ಹೋಗಿದ್ರಿ, now you are going to
Sir, today is the
See
Ministry of Isha Foundation.
last day of Mahakumbh, sir.
Soft
How was it?
Maha see Maha Kumbh Mela, I see I am a Hindu, I say I am a born Hindu, I will die as a Hindu, but I love all religion.
Hindutva ಏನಾದ್ರು ಪ್ಲೇ ಮಾಡ್ತಿದ್ರ?
I love all religion, I respect all religion, I love whichever religion. I have, uh, when I was in jail, I have learned about uh, Sikhism. My experience was very good. Number one, I appreciated the organization which they had done. It is not small job. Whatever may be, ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction. ಈ ಭಕ್ತಗೂ ಭಗವಂತ ಕೆಲವರು ನೇರವಾಗಿ ಪ್ರೇ ಮಾಡ್ತಾರೆ, ಕೆಲವರು ಪೂಜಾರಿ ಇಟ್ಕೊಂಡು ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂಥದ್ದು. ಮಧ್ಯ ದೇವರ ಜ್ಞಾನನೇ ಅವರೇ ಪೂಜೆ ಮಾಡ್ತಾರೆ, ಕೆಲವರು ಪೂಜಾರಿ ಮುಖಾಂತರ ಮಾಡ್ತಾರೆ.
ಇನ್ನು ಖರ್ಗೆ ಸಾಹೇಬ್ರು ಮಲ್ಲಿಕಾರ್ಜುನ ಅಂತ ಇಟ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ ಅಂತಂದ್ರೆ ಯಾರು? ಶಿವನೇ ಅಲ್ವಾ ಅಂತ ಡಿಕೆಶಿ ಪ್ರಶ್ನೆ ಮಾಡಿದ್ದಾರೆ. ಅವ್ರು ಯಾರಾದ್ರೂ ಹೆಸರು ಬದಲಾವಣೆ ಮಾಡ್ಕೊಂಡು ಬಿಟ್ರ? ಇದರಲ್ಲೆಲ್ಲ ರಾಜಕೀಯ ಮಾಡಬೇಡಿ ಅಂತ ಹೇಳ್ತಿದ್ದೀನಪ್ಪ ಅನ್ನೋದು ಕುಂಭಮೇಳದಲ್ಲಿ ತಾವು ಭಾಗಿಯಾದದರ ಬಗ್ಗೆ DCM DK Shivakumar ಅವರ ಸಮರ್ಥನೆ. ತಮ್ಮ ಹೇಳಿಕೆಗಳ ಮೂಲಕ ಎದುರಾಳಿಗಳಿಗೆ ತಿರುಗೇಟು ಕೊಡ್ತಾ ಇದ್ದಾರೆ ಡಿಕೆಶಿ.
Kharge ಸಾಹೇಬ್ರ ಬಗ್ಗೆನೂ ಮಾತನಾಡಿದ್ದಾರೆ. ಮಲ್ಲಿಕಾರ್ಜುನ ಅಂತ ಅವರು ಹೆಸರಿಟ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ ಅಂತಂದ್ರೆ ಯಾರು, ಶಿವ ಅಲ್ವಾ ಅಂತ ಡಿ ಕೆ she ಪ್ರಶ್ನೆ ಮಾಡ್ತಿದ್ದಾರೆ. ನನ್ನ ಹೆಸರಿನಲ್ಲೂ ಶಿವ ಇದ್ದಾನೆ ಅಂತ ಟ್ವೀಟ್ ಮಾಡಿದ್ರು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕುರಿತಂತೆ ಮಾತನಾಡಿದ್ದಾರೆ. ಅಂದ್ರೆ ತನಗೆ ರಾಜಕೀಯವಾಗಿ ಯಾರೆಲ್ಲ ತಿರುಗೇಟು ಕೊಡ್ತಾ ಇದ್ದಾರೋ ಅವರಿಗೆ ಈ ರೀತಿ ಅವರು ಕಾಲೆಳೆದಿದ್ದಾರೆ.
I have seen Sonia Gandhi conducting our Ugadi festival. I once went there to meet her twenty-five years back.
ಏನು ಹೇಳಿದ್ರಿ ಹೇಳಿದ್ರಿ ಸರ್ ಈ ಥರ.
Ah, Ugadi festival. I never knew that Kashmir and uh, Karnataka, same day they celebrate Ugadi festival. She is more an Hindu, uh, adopted Indian than all of us. We are, we are, we are led, led by such a family. Kharge ಸಾಹೇಬರು ಮಲ್ಲಿಕಾರ್ಜುನ ಖರ್ಗೆ ಅಂತ ಇಟ್ಟಿದ್ರು. ಮಲ್ಲಿಕಾರ್ಜುನ ಅಂದ್ರೆ ಯಾರು? ಶಿವ. ಅವರ ಹೆಸರು ಬದಲಾವಣೆ ಮಾಡ್ಕೊಂಡ್ಬಿಟ್ರ?
ಕುಂಭಮೇಳವನ್ನು ರಾಜಕೀಯಗೊಳಿಸಲಾಗ್ತಾ ಇದೆ ಅಂತ ಆರೋಪದ ಹಿನ್ನೆಲೆಯಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು.
ನಾನು ಹೇಳ್ತಾ ಇದ್ದೀನಿ, ಅದನ್ನು ರಾಜಕಾರಣ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಪ್ಪ.
ಎಸ್, ಈ ಬೆಳವಣಿಗೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, DK Shivakumar ಅವರು ಮಹಾಕುಂಭ ಮೇಳದಲ್ಲಿ ಭಾಗಿಯಾದದ್ದಿರಬಹುದು ಅಥವಾ ಮಹಾಶಿವರಾತ್ರಿಯ ಕಾರ್ಯಕ್ರಮದಲ್ಲಿ ಭಾಗಿಯಾದದ್ದಿರಬಹುದು. ಅದು ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾದರು ಅಂತ ನೋಡೋದಕ್ಕೆ ಸಾಧ್ಯನೇ ಆಗಲ್ಲ. ಯಾಕಂದ್ರೆ ರಾಜಕೀಯವಾಗಿ ಅದಕ್ಕೆ ಬಹಳಷ್ಟು ಟೀಕೆ ಟಿಪ್ಪಣಿಗಳಿಗೆ ಅವರು ಗುರಿಯಾಗ್ತಿದ್ದಾರೆ. ಆದ್ರೆ ವಾಪಸ್ ಬಂದ ಮೇಲೆ ಡಿ ಕೆ she ಆಡ್ತಾ ಇರುವಂತಹ ಪ್ರತಿ ಮಾತು, ಪ್ರತಿ ನಡೆ, ಅವರ ನಡೆ ಯಾವ ಕಡೆ, ಯಾರಿಗೆ ಅವರು ಹಾಗಿದ್ರೆ ತಿರುಗೇಟ್ ಕೊಡ್ತಾ ಇರೋದು?
ಪ್ರತಿಮಾ, ಸಾಮಾನ್ಯವಾಗಿ ಕಾಂಗ್ರೆಸ್ನ ಸಚಿವರು ಮತ್ತು ನಾಯಕರು ಸೆಕ್ಯುಲರ್ ಬೇಸ್ನ ಮೇಲೆ ಯಾವತ್ತೂ ಕೂಡ ತಮ್ಮ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಳ್ತಾರೆ. ಅವರು ಭಾಗಿಯಾಗುವಂತಹ ಕಾರ್ಯಕ್ರಮಗಳಲ್ಲೂ ಕೂಡ ಒಂದು ಸೆಕ್ಯುಲರಿಸಂ ಇರಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಎಚ್ಚರಿಕೆಯನ್ನು ವಹಿಸ್ತಾರೆ. ಆದ್ರೆ DK Shivakumar ಹುಟ್ಟ ಹಿಂದೂ ಅಂತ ಹೇಳ್ಕೊಂಡು ಅದನ್ನ ಎದೆ ತಟ್ಟಿ ಹೇಳ್ಕೊಳ್ಳುವಂತಹ DK Shivakumar ಅವರು ಪದೇ ಪದೇ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಅದು ರಾಜಕೀಯವಾಗಿಯೂ ಕೂಡ ಅತ್ಯಂತ ಮಹತ್ವವಾಗಿರುವಂತಹ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ನಿನ್ನೆಯೂ ಕೂಡ Isha Foundation ನ ಕಾರ್ಯಕ್ರಮದಲ್ಲಿ DK Shivakumar ಅವರು ಭಾಗಿಯಾಗಿದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ Amit Shah ಅವರು ಕೂಡ ಭಾಗಿಯಾಗಿದ್ರು. ಈ ಕಾರಣಕ್ಕೋಸ್ಕರ ಇದು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದ ಒಳಗೂ ಕೂಡ ಒಂದಷ್ಟು ಟೀಕೆ ಟಿಪ್ಪಣಿಗಳಿಗೆ ಗುರಿಯಾಗ್ತಾ ಇದೆ. ಅಂದ್ರೆ DK Shivakumar ಅವರು ಈ ರೀತಿ ರಾಹುಲ್ ಗಾಂಧಿ ಅವ್ರನ್ನ ಮಿಮಿಕ್ರಿ ಮಾಡುವಂತಹ, ಅವ್ರನ್ನ ಅಣಕಿಸುವಂತಹ ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಭಾಗಿ ಆಗಬಾರ್ದಿತ್ತು ಅನ್ನುವಂಥದ್ದು ಒಂದು ಆಕ್ಷೇಪ. ಇನ್ನೊಂದು, ರಾಹುಲ್ ಗಾಂಧಿ ಯಾರು ಅಂತಲೇ ಗೊತ್ತಿಲ್ಲ ಅಂದಂತಹ ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವ್ರನ್ನ ಹೊಗಳುವಂಥದ್ದು ಎಷ್ಟು ಸರಿ, ಕಾರ್ಯಕರ್ತರಿಗೆ ಯಾವ ರೀತಿಯ ಸಂದೇಶ ರವಾನೆಯಾಗ್ತಿದೆ? ಮತ್ತು ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದ ಬಗ್ಗೆಯೂ ಕೂಡ ಒಂದಷ್ಟು ಆಕ್ಷೇಪವಾದಂತಹ ಮಾತುಗಳನ್ನ ಆಡಿದ್ರು. ಕುಂಭಮೇಳದಲ್ಲಿ ಮುಳುಗೆದ್ರೆ ಬಡತನ ಹೋಗುತ್ತಾ ಅನ್ನುವಂತಹ ಮಾತುಗಳನ್ನ ಆಡಿದ ಬಳಿಕವೂ ಕೂಡ ಕೇವಲ ಒಂದೇ ವಾರದ ಅಂತರದಲ್ಲಿ DK Shivakumar ಅವರು ಹೋಗಿ ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮೂರಲ್ಲ ಆರು ಬಾರಿ ಮುಳುಗೇಳ್ತಾರೆ. ಈ ಮೂಲಕ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ನಾಯಕರು ತಾವು ಯಾವ ಸಿದ್ಧಾಂತದ ಪರವಾಗಿದ್ದೀವಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾರೋ ಅದಕ್ಕೆ ವಿರುದ್ಧವಾದಂತಹ ನಡವಳಿಕೆಯನ್ನ DK Shivakumar ಅವರು ತೋರಿಸ್ತಿದ್ದಾರೆ ಅನ್ನುವಂಥದ್ದು ಇದೀಗ ಪಕ್ಷದ ವಲಯದಲ್ಲಿ ಶುರುವಾಗಿರುವಂತಹ ಆಕ್ಷೇಪ.
ಈ ಆಕ್ಷೇಪದ ಬಳಿಕ DK Shivakumar ಅವರು ಒಂದಷ್ಟು ಸ್ಪಷ್ಟನೆಯನ್ನ ಕೊಟ್ಟರು. ಹೌದು, ಕುಂಭಮೇಳ ಆಯೋಜನೆಯನ್ನ ತುಂಬಾ ಚೆನ್ನಾಗಿ ಮಾಡಿದ್ರು, ನಾನು ಕೂಡ ಅಲ್ಲಿ ಭಾಗವಹಿಸಿದ್ದೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರಲ್ಲಿಯೇ ಶಿವ ಇದ್ದಾನೆ, ಅವರೇನಾದ್ರೂ ಹೆಸರು ಬದಲಾಯಿಸ್ಕೊಂಡ್ರ ಅಂತ ಹೇಳಿ ನೇರವಾಗಿ ಪ್ರಶ್ನೆಯನ್ನ ಎತ್ತುತ್ತಾರೆ. ಇದರ ಜೊತೆ ಜೊತೆಗೆ Isha Foundation ಕಾರ್ಯಕ್ರಮದಲ್ಲಿ ಭಾಗಿಯಾದ ಬಳಿಕವೂ ಕೂಡ ಮತ್ತು ಅದು ವಿವಾದ ಆಗುತ್ತೆ ಅನ್ನುವಂಥದ್ದು DK Shivakumar ಅವರಿಗೆ ಗೊತ್ತಿದ್ದ ಬಳಿಕವೂ ಕೂಡ Isha Foundation ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಒಂದಷ್ಟು ಸ್ಪಷ್ಟನೆಯನ್ನ DK Shivakumar ಅವರು ಕೊಡ್ತಾ ಇದ್ದಾರೆ. ಅಲ್ಲಿ ಶಿವಭಕ್ತಿಯ ಶಿಖರವನ್ನ ನಾನು ಗಮನಿಸಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆಧ್ಯಾತ್ಮ ಬದುಕಿನ ಬಗ್ಗೆ Isha Foundation ಸದ್ಗುರು ಜಗ್ಗಿ ವಾಸುದೇವ್ ಅವರ ಜೊತೆ ಸುದೀರ್ಘವಾದಂತಹ ಮತ್ತು ಆಳವಾದಂತಹ ಮಾತುಗಳನ್ನ ಆಡಿದ್ದೇನೆ, ಹೀಗಾಗಿ ಬದುಕಿಗೆ ಒಂದು ಕ್ಲಾರಿಟಿ ಬಂದಿದೆ ಅನ್ನುವಂತಹ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. Amit Shah ಅವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ರಾಜಕೀಯವಾಗಿ ಟೀಕೆ ಟಿಪ್ಪಣಿಗಳು ಜೋರಾಗ್ತಾ ಇರುವಂತನಲ್ಲಿ ಅದಕ್ಕೆ ಇನ್ನೂ ಕೂಡ DK Shivakumar ಅವರು ಸ್ಪಷ್ಟನೆ ಬಂದಿಲ್ಲ. ಕೇವಲ Isha Foundation ಕಾರ್ಯಕ್ರಮದ ಬಗ್ಗೆ ಮಾತ್ರ ಮತ್ತು ಆ ಭಕ್ತಿ ಭಾವದ ಬಗ್ಗೆ ಮಾತ್ರ ಅವರು ಈಗ ಸದ್ಯಕ್ಕೆ ಮಾತನಾಡ್ತಾ ಇದ್ದಾರೆ. ಸದ್ಯಕ್ಕೆ ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ರಾಹುಲ್ ಗಾಂಧಿ ಅವರ ಐಡಿಯಾಲಜಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿಪಾದಿಸುವಂತ ಐಡಿಯಾಲಜಿಗೂ ಈಗ ರಾಜ್ಯ ನಾಯಕರು ಅದನ್ನ ಪರಿಪಾಲನೆ ಮಾಡೋದ್ರಲ್ಲಿ ಎಲ್ಲೊಂದ್ ಕಡೆ ಬೇರೆ ದಿಕ್ಕಿಗೆ ವಿಮುಖರಾಗಿ ಹೋಗ್ತಿದಾರಾ ಅನ್ನುವಂತ ಒಂದು ಸಹಜವಾದಂತಹ ಪ್ರಶ್ನೆಗಳು ಹೇಳ್ತಿದ್ದಾವೆ. DK Shivakumar ಅವರ ವಿಚಾರಕ್ಕೆ ಬಂದ್ರೆ ಅವರು ಯಾವತ್ತೂ ಕೂಡ ಧಾರ್ಮಿಕ ಕಾರ್ಯಕ್ರಮಗಳಿಂದ ವಿಮುಖರಾಗಿ ಹೋದಂತವರಲ್ಲ. ಅವರು ಪದೇ ಪದೇ ದೇವಸ್ಥಾನಗಳಿಗೆ ಹೋಗ್ತಾರೆ, ಮಠ ಮಂದಿರಗಳಿಗೆ ಹೋಗ್ತಾರೆ, ಹೋಮ ಹವನಗಳನ್ನ ಮಾಡಿಸ್ತಾರೆ, ಅಮಾವಾಸ್ಯೆ ಹುಣ್ಣಿಮೆ ತರದ ದಿನಗಳನ್ನ ಆಯ್ಕೆ ಮಾಡಿಕೊಂಡು ವಿಶೇಷವಾದಂತಹ ಪೂಜೆಗಳನ್ನ ಮಾಡಿಸ್ತಾರೆ. ಹೀಗಾಗಿ ನಿನ್ನೆ ಅಥವಾ ಮೊನ್ನೆ ಅಥವಾ ಕಳೆದ ಒಂದು ತಿಂಗಳಿಂದ DK Shivakumar ಬದಲಾಗಿದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಇವತ್ತಿನ ಕಾಂಗ್ರೆಸ್ನ ಸದ್ಯದ ರಾಜಕೀಯ ತಲ್ಲಣಗಳ ಪರಿಸ್ಥಿತಿಯಲ್ಲಿ DK Shivakumar ಏನಾದ್ರೂ ಹೊಸ ಸಂದೇಶ ಕೊಡೋದಕ್ಕೆ ಹೊರಟ್ರ ಅನ್ನುವಂತ ಅನುಮಾನಗಳು ಕೂಡ ಎದ್ದೇಳ್ತವೆ. ಸಹಜವಾಗಿ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ DK Shivakumar ಅವರು ಪದೇ ಪದೇ ಭಾಗಿಯಾಗ್ತಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಚರ್ಚೆ ಶುರುವಾಗಿದೆ. ಅದು DK Shivakumar ಬಿಜೆಪಿಗೆ ಹತ್ತಿರವಾಗ್ತಿದ್ದಾರೆ ಏನೋ ಅನ್ನುವಂತಹ ರೀತಿಯ ಚರ್ಚೆಗಳು. ಅದಕ್ಕೂ ಕೂಡ DK Shivakumar ಅವರು ಉತ್ತರ ಕೊಟ್ಟರು. ನಾನು ಹುಟ್ಟ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ನಲ್ಲಿ ಇರ್ತೇನೆ, ಕಾಂಗ್ರೆಸ್ ನನ್ನನ್ನ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಮಂತ್ರಿ ಮಾಡಿ ಇವತ್ತಿನ ತನಕದ ನಾಯಕತ್ವವನ್ನು ಕೊಟ್ಟಿದೆ ಅನ್ನುವಂತ ಸಮಜಾಯಿಷಿಯನ್ನು ಕೂಡ DK Shivakumar ಅವರು ಕೊಡ್ತಾ ಇದ್ದಾರೆ. ಆದ್ರೆ ಚರ್ಚೆಗಳಂತೂ ಶುರುವಾಗಿದ್ದಾವೆ.
Right,
ಸಹಜವಾಗಿಯೇ ಕಾಂಗ್ರೆಸ್ನಲ್ಲಿ ಸೆಕ್ಯುಲರ್ ವಾದವನ್ನ ಬೆಂಬಲಿಸುವಂತವರು ಮತ್ತು ಕೇವಲ ಸಂವಿಧಾನ, ಅಂಬೇಡ್ಕರ್ ಈ ರೀತಿಯ ಪದೇ ಪದೇ ಪುನರುಚ್ಚಾರ ಮಾಡುವಂತವರ ಸಂಖ್ಯೆ ಜಾಸ್ತಿ ಇದೆ. ಅದರ ಮಧ್ಯೆ DK Shivakumar ಹೆಚ್ಚು ಹೆಚ್ಚು ಧಾರ್ಮಿಕತೆಯನ್ನ ಅಳವಡಿಸ್ಕೊಳ್ತಾ ಇರುವಂತದ್ದು ಇದೀಗ ರಾಜಕೀಯವಾಗಿಯೂ ಕೂಡ ಸಹಜವಾದಂತಹ ಒಂದಷ್ಟು ಕುತೂಹಲಗಳನ್ನ ಹುಟ್ಟುಹಾಕ್ತಿದೆ. ಪ್ರತಿಮಾ.
Thank you Prasanna ತಮ್ಮೆಲ್ಲ ಮಾಹಿತಿಗೆ.